ನಮಸ್ಕಾರ ಎಲ್ಲರಿಗೂ, welcome back to Guruji Tech Kannada vlog. So ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಕಂಪ್ಯೂಟರ್ ಸಾಫ್ಟ್ವೇರ್ನ ನೋಡೋಣ. ಕಂಪ್ಯೂಟರ್ ಹಾರ್ಡ್ವೇರ್ ಎಂದರೆ ಕಣ್ಣು ಕಾಣುವ, ಸ್ಪರ್ಶ ಮಾಡಬಹುದಾದ ಭಾಗಗಳು. ಉದಾಹರಣೆಗೆ ಮಾನಿಟರ್, ಕೀಬೋರ್ಡ್. ಸೊ ಇಂಗ್ಲೀಷಲ್ಲೂ ಕೂಡ ಇದೆ ಇಲ್ಲಿ. Computer hardware refers to all physical parts of the computer you can see and touch. ನೀವು ಮುಟ್ಬೋದು ಮತ್ತು ನೋಡ್ಬೋದು ಅದನ್ನು. ಸೊ ಇಲ್ಲೇ ನೋಡ್ರಿ explanation. So examples: keyboard, mouse, C P U, printer, scanner, speaker. ಇವೆಲ್ಲ hardware of the parts of the computer ಅಂತ ಹೇಳ್ಬೋದು. ಸೊ ಕೀಬೋರ್ಡ್ ನೋಡಿದ್ದೀರಿ ಆಲ್ರೆಡಿ ನೀವು, ಒಂದನೇ ಭಾಗದಲ್ಲಿ ನಾವು ಕೀಬೋರ್ಡ್ ಪಾರ್ಟ್ಸ್ಗಳನ್ನು ತೋರಿಸಿದ್ವಿ. ಸೊ ಮಾನಿಟರ್, ಮಾನಿಟರ್ನು ಕೂಡ ನಾವು ಟಚ್ ಮಾಡಿ ಫೀಲನ್ನು ಮಾಡಬಹುದು. ಮುಟ್ಟಿ ಸ್ಪರ್ಶ ಮಾಡಬಹುದಾದ ಭಾಗಗಳನ್ನು ನಾವೇನಂತ ಕರಿತೀವಿ? ಹಾರ್ಡ್ವೇರ್ ಅಂತ ಕರಿತೀವಿ. ಸೊ ನೋಡ್ರಿ, ಕೀಬೋರ್ಡ್ ಅದು, ಮಾನಿಟರ್ ಆಯಿತು. ಆಮೇಲೆ ಮೌಸ್, ಮೌಸ್ ಕೂಡ ನಾವು ಹಾರ್ಡ್ವೇರ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಆಮೇಲೆ ಸಿ ಪಿ ಯು ಕೂಡ ಹಾರ್ಡ್ವೇರ್. ತದನಂತರವಾಗಿ ಬರೋದು ಪ್ರಿಂಟರ್. ಅದೇ ಥರ ಸ್ಕ್ಯಾನರ್ನು ಕೂಡ ಇದೆ. ಪ್ರಿಂಟರ್ನು ಕೂಡ ನೋಡಿರ್ತೀರಿ ನೀವು, ಅದು ಹಾರ್ಡ್ವೇರ್ ಅಂತಲೇ ಕನ್ಸಿಡರ್ ಆಗುತ್ತೆ. ಸೊ ಆದಮೇಲೆ scanner is also called as hardware. ಅದಾದಮೇಲೆ ಸಾಫ್ಟ್ವೇರನ್ನು ನೋಡಬೇಕಾದ್ರೆ ಕಂಪ್ಯೂಟರ್ ಸಾಫ್ಟ್ವೇರ್. ಕಂಪ್ಯೂಟರ್ ಸಾಫ್ಟ್ವೇರ್ ಎಂದರೆ ಹಾರ್ಡ್ವೇರ್ಗೆ ಏನು ಮಾಡಬೇಕು ಎಂದು ಹೇಳುವ ಸೂಚನೆಯನ್ನು ಕೊಡುವಂಥ ಸಮೂಹ ಸಾಫ್ಟ್ವೇರ್ ಇದು ಕಂಪ್ಯೂಟರ್ ಸಾಫ್ಟ್ವೇರ್. ಇದನ್ನು ನಾವು ಮುಟ್ಟಲು ಸಾಧ್ಯವಿಲ್ಲ, ಇದು ಕಾಣದ ಭಾಗ ಅಂತ ಹೇಳ್ಬೋದು ನಾವು. ಉದಾಹರಣೆಗೆ Windows, M S Word, Excel, games, browser, Android ಇವೆಲ್ಲ ಕಂಪ್ಯೂಟರ್ನ ಸಾಫ್ಟ್ವೇರ್ಗಳು. ನಾವು ಇದನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ನೋಡ್ಬೋದು ಜಸ್ಟ್ ಕಂಪ್ಯೂಟರ್ ಸಾಫ್ಟ್ವೇರ್ ಹೀಗಿರುತ್ತೆ, ವಿಂಡೋಸ್ ಫಾರ್ ಎಕ್ಸಾಂಪಲ್ ವಿಂಡೋಸ್ ಈ ಥರ ಇದೆ ಅಂತ ನಾವು ನೋಡ್ಬೋದು. ಆದರೆ ಇದನ್ನು ಮುಟ್ಲಿಕ್ಕೆ, ಸ್ಪರ್ಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವರ್ಡ್ ವರ್ಡ್ ಡಾಕ್ಯುಮೆಂಟನ್ನು ನಾವು ನೋಡ್ಬೋದು ಕಣ್ಣಿಲಿಂದ. ಸೊ ಎಕ್ಸೆಲ್ಲು ಕೂಡ ಅದೇ ರೀತಿ, ನೀವೇನು ಎಕ್ಸೆಲ್ ರೆಡಿ ಮಾಡಿರ್ತೀರಿ ಶೀಟನ್ನು ನೋಡ್ಬೋದು. ಸೊ ಇದೇ ರೀತಿಯ ಒಂದು ಟೆಕ್ ರಿಲೇಟೆಡ್ ಮಾಹಿತಿಗಾಗಿ ನಮ್ಮ ಗುರೂಜಿ ಟೆಕ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.